ಅಲ್ಲಿ ಹೋಗಿಲ್ಲ.
ಹಾ.
ದಡವ ದಡವ ದೋಸೆ ಕೊಡ, ಚಿಕ್ಕವ ಚಿಕ್ಕವ ಚಪ್ಪಲೆ ಕೊಡ, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರಿ ಹಾಕು ಸೊಪ್ಪು, ನೀ ಮಾಡು ತಪ್ಪು.
ಅದು ನನಗೂ ಗೊತ್ತುಂಟು ನಾನು ಮಾಡೋದು ತಪ್ಪು ಅಂತೇಳಿ. ಹಾಗೆ ಮಾಡದಿದ್ರೆ ಉಪಾಯ ಇಲ್ಲ. ಹಾಗೆ ನನಗೆ ಹಾಡು ಬರುವುದಿಲ್ಲ ಅಂತೇಳಿ ಅಲ್ಲ.
ಹೌದಾ?
ಹಾ.
ನೋಡುವ.
ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು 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 ತರ ನ ನ ನ ನ ನ ನ ನ.
ಎಂತ ಮರ ಕುಟುಂಬಕ್ಕೆ ಅಂತ ಸದ್ಗತಿ ಸಿಕ್ಕಲಿ.
ಸದ್ಯಕ್ಕೆ ಸತ್ಯ ಸಿಕ್ಕುದಿಲ್ಲ. ಕುಟುಂಬ ಮೇಲೆ ಹೋಗಿ ಸದ್ಗತಿ ಸಿಕ್ಕುದು ಹೇಗೆ?
ಎಂತ ಇತ್ತೀಗ? ಏಯ್! ನಾವು ஒரு தடவை சொன்ன 100 ಮಾತಾಡಿಸ್ಕೊಂಡ ಕತ್ತಿ ಎಡತಕ್ಕೆ ಎಡಕ ಸಮಾಧಾನ. ಸೀಂಡಾದು ಸೀಂಡ ಕೂಡ ಅದು ಎಣ್ಣೋಡಿ ತನೀ ಮಾಡಿ ನೀನು ಉತ್ತಿನ ಮಾಡಿ ಮಾಡಿ ಹಾಕ್ತಿ ಬಾ ಏನಂತ ಹೇಳ.
ಈ ಕೈ ಕನ್ನಡದ ಆಸ್ತಿ. ಮುಷ್ಟಿ ಕಟ್ಟಿ ಹೊಡೆದೆ ಅಂತ ಹೇಳಿದ್ರೆ ಎದ್ದು ಬಂದ ಇತಿಹಾಸವೇ ಇಲ್ಲ. ಆ.
ಸುಜು, ಏ ಸುಜು.
ಹಾಯ್, ಹಾಯ್, ಅಣ್ಣ, ಹಾಯ್, ಹಾಯ್, ಅಣ್ಣ, ಅದು ನಾರಾಯಣಯ್ಯ ಮಾರದು ರಗಳೆ ಮಾಡುದು ನಾರಾಯಣಯ್ಯ ಮಾರ್ರೆ.
ನೋಡ್ತೀರ್ಬೇಕನ್ಸತ್ತೆ ಕಳ್ಳ ರಾಜ.
ಭಜನೆಯ?
ಕೇಳಿಲ್ಲಲ್ಲ. ಹರಿಗುಡಿನ ಹರಿಕೋಡೆದ ಅಜಿಮಾನಿ ಗಿರಿಯ ಕಡಿ ಬಿದಿದ.
ಅಲ್ಲ, ಹೊರಿ ಕುಣಿಲಿ ಸರಿ, ಅವ ಅಜ್ಜಿ ಮನೆ ಗಿರಿ ಕೊಣಿ ಬಿದ್ದ ಹೈಕೊಂಡು ಬಂದ.
ಅಲ್ದ ಅಕಳಂತ ಚರಿತ ಮಕ್ಕಳ ಮಂಡಿ.
ನಡೆಸಿದ ಸೇವೆಯನು.
ನಾವು ಮಗನ ಹತ್ರ ನೀವೇ ಮಗನ ನಮ್ಮನ್ನ ಮಗನ ಮಾಡ್ಕೊಂಡು ನಾವು ಮತ್ತೆ ಬುದ್ಧಿವಂತರೇ. ಯಾಕಂದ್ರೆ ಈಗ ಬಹಳ ಕಷ್ಟ ಮರ. ಯಾಕೆ ಧರ್ಮಾತ್ಮ ಜೊತೆಯಲ್ಲಿದ್ದವ, ಆದ್ರೆ ಈಗ ಅವರಿಲ್ಲ.
ಹಾ.
ಯಾಕಂದ್ರೆ ಕಾಳಿಂಗನವ್ರು ಕೊಂದದ್ದಲ್ಲ. ಯಾಕಂದ್ರೆ ಪಂಚ ಪೀಠ ಪೀಠ ಈ ಪೀಠದ ಮೇಲೆ ಕಣ್ಣಿಟ್ಟವ.
ಹಾ.
ಯಾಕಂದ್ರೆ ಎಷ್ಟು ಜನ ಅನ್ನಕ್ಕೆ ವಿಷ ಆಗದ ಮರ.
ಹ್ಮ್.
ಯಾಕಂದ್ರೆ ಅವ ಬದುಕುವುದಕ್ಕಾಗಿ.
ಹಾ.
ಯಾಕಂದ್ರೆ ಈಗ ನಾರಾಯಣಯ್ಯ ನಾವು ಹೇಳ್ದಾಗ ಅವ್ರು ಹೇಳ್ದಾಗ ನಾವು ಕೇಳುವಾಗ ಆಯ್ತು. ಯಾಕಂದ್ರೆ ನಾನು ಬದುಕಬೇಕಲ್ಲ, ಅದಕ್ಕಾಗಿ ಇಲ್ಲಿಯೇ ಇದ್ದೆ.
ಹಾ.
ಯಾಕಂದ್ರೆ ನನ್ಗೆ ಅಡಿಗೆ ಕೆಲಸ ಬಿಟ್ಟರೆ ಬೇರೆ ಏನು ಬರುವುದಿಲ್ಲ. ಯಾಕಂದ್ರೆ ಬೇರೆಯವ್ರು ಕರೆಯುವುದಿಲ್ಲ, ಬೇರೆ ಯಾಕಂದ್ರೆ ಬೇರೆ ಕೆಲಸ ಗೊತ್ತಿಲ್ಲಲ್ಲ. ಹಾಗಾಗಿ ಯಾಕಂದ್ರೆ ಬೇರೆ ಎಲ್ಲಿ ಹೋಗ್ಲಿಲ್ಲ ನಾನು.
ಹ್ಮ್.
ಯಾಕಂದ್ರೆ ಬಹಳ ಕಷ್ಟ ಮರ್ಯಾರೆ. ಪ್ರತಿಯೊಂದು ವಿಷಯದಲ್ಲೂ ನಾರಾಯಣಯ್ಯ ಬೈತಾ ಇದ್ದಾರೆ. ಯಾಕಂದ್ರೆ ನಾವು ಕಾಳಿಂಗನವರು ಎಡಗೈ ಅಲ್ವ ಅವರು.
ಹಾ.
ಯಾಕಂದ್ರೆ ಅವ್ರು ಪೆಟ್ಟಿಗೆ ದೊಡ್ಡದಲ್ಲ. ಯಾಕಂದ್ರೆ ಅವರಿಗೆ ನಮ್ಗೆ ಯಜಮಾನ್ರು. ಅವ್ರು ಹೇಳಿದಾಗ ಯಾಕಂದ್ರೆ ಅವ್ರು ಹೇಳಿದಾಗ ಕೇಳದೆ ಇದ್ರೆ ನಮ್ಗೆ ಹೊಡಿಲಿಕ್ಕೂ ಬರ್ತಾರೆ ಮರ್ರೆ. ಯಾಕಂದ್ರೆ ಅವರು ಕಾಳಿಂಗನವರು ಬಲ ಎಡಗೈ ಅಲ್ವಾ.
ಹಾ.
ಹಾಗಂತ ಒಬ್ಬ ನಾರಾಯಣಯ್ಯ ಆಡುವ ಮಾತಿಗೆ ಹೊಡೆಯೋಣ ಅಂತ ಹೇಳಿದ್ರೆ ಯಾಕಂದ್ರೆ ಕಾಳಿಂಗನವ್ರು ನನ್ಗೆ ಹೊಡಿತಾರೆ.
ಹ್ಮ್.
ಹಾಗಾಗಿ ನಾನು ಸುಮ್ಮನೆ ಉಳಿಬೇಕಾಯ್ತು. ಯಾಕಂದ್ರೆ ಈಗ ವಿಷಯ ಏನಂತ ಹೇಳಿದ್ರೆ ವಂಶಿ ಊಟ ಮಾಡ್ತಾ ಇಲ್ಲ.
ಹೇ
ಯಾಕಂದ್ರೆ
ನಿನ್ನ ಬಾಯಿಗೆ ಬಜೆ ಹಾಕ್ತಾರೆ ಯಾರು?
ವಾ
ಬಾಯಿಗೆ ಬಜೆ ಹಾಕ್ತಾರೆ ಯಾರು?
ಹಾ
ಯಾಕಂದ್ರೆ ಶಬ್ದ ಬಿಟ್ಟು ಬೇರೆ ಬರೋದಿಲ್ಲ ನಿಮ್ಗೆ.
ಅಲ್ಲ, ಯಾಕಂದ್ರೆ ಈಗ ವಂಶಿ ಊಟ ಮಾಡ್ತಾ ಇರಲ್ಲ ಮಾರ್ರೆ.
ಹಾ
ಯಾಕಂದ್ರೆ ಅವ ಬೆಟ್ಟದಿಂದ ಕೆಳಗೆ ಬಿದ್ದದ್ದಲ್ಲ ಮಾರ್ರೆ.
ಹಾ
ಯಾಕಂದ್ರೆ ಜೀವ ತಕ್ಕೊಳ್ಬೇಕು ಅಂದ್ರೆ, ಯಾಕಂದ್ರೆ ಒಂದು ಹೆಣ್ಣು ಕೈ ಕೊಟ್ಟಲ್ಲ ಮಾರ್ರೆ.
ಹಾ
ಯಾಕಂದ್ರೆ ಈಗ ಹೆಣ್ಣು ಕೈ ಕೊಟ್ಟೆನ್ನುವ ಕಾರಣಕ್ಕಾಗಿ ಜೀವ ತಕ್ಕೊಳ್ಳಿಕ್ಕೆಲ್ಲ ಹೋಗ್ಬಾರ್ದು ಮಾರ್ರೆ.
ಹಾ.
ಯಾಕಂದ್ರೆ ಜೀವ ಕಳ್ಕೊಂಡ್ರ ಮೇಲೆ ಮತ್ತೇನು ಮಾಡ್ಲಿಕ್ಕಾಗ್ತದೆ? ಯಾಕಂದ್ರೆ ನೀವೆಲ್ಲ ಹಾಗಲ್ಲಿ ಹೆಣ್ಣುಗಳು ಮೋಸ ಮಾಡಿದೆ ಎನ್ನುವ ಕಾರಣಕ್ಕಾಗಿ ಬೆಟ್ಟದಿಂದ ಆದ್ರೂ ಬೇಡ, ಜಗಲಿ ಕೆಳಗೆ ಬಿದ್ದರೂ ಸಾಕಾಗ್ತದೆ ನಿಮ್ಗೆ.
ಏ ಗಟ್ಟಿದ್ದೆ ನಾನು.
ಅಲ್ಲ ಅಲ್ಲ, ಯಾಕಂದ್ರೆ ನೀವು ಈಗ ವಂಶಿಗೆ ಊಟ ಕೊಡುವವರಿಲ್ಲ ಮರ್ರೆ. ಯಾಕಂದ್ರೆ ಅವ ಊಟ ಮಾಡ್ಬೇಕಾ ಬಿಡ್ಬೇಕಂತ ಗೊತ್ತಿಲ್ಲ.
ಹಾ
ಯಾಕಂದ್ರೆ ಅವ ಊಟ ಕೊಡ್ಲಿಕ್ಕೆ ಹೋದವ್ರಿಗೆ ಹೊಡಿತಾನೆ ಮರ್ರೆ. ಯಾಕಂದ್ರೆ ಈಗ ನಾರಾಯಣನೇ ಕೊಟ್ರೆ ಹೇಗೆ?
ಹಾ
ಯಾಕಂದ್ರೆ ನಾರಾಯಣನಿಗೆ ಎರಡು ಹೊಡೆಯೋಣ ಮನ್ಸುಂಟು, ನನಗೆ ಹೊಡಿಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಈಗ ಅವನೇ ಎರಡು ಹೊಡೆದ್ರೆ ಒಳ್ಳೇದಲ್ಲ.
ಹಾ.
ಯಾಕಂದ್ರೆ ಈಗ ಅವ್ರಿಗೆ ಒಂದು ಬುದ್ಧಿ ಕಲಿಸ್ಲಿಕ್ಕೆ ಒಳ್ಳೇದಾಗ್ತದೆ. ಯಾಕಂದ್ರೆ ಈಗ ಅವ್ರನ್ನ ಕರೀತ ನೋಡಿ ಈಗ. ಓ ನಾರಾಯಣ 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 ನಾರಾಯಣ.
ನಾ ஒரு தடவை சொன்ன 100 ಮಾತಾಡ சொன்ன ಕತ್ತಿ ಎಡತಕ್ಕೆ ಎಡಕ ಸಮಾಧಾನ. ಸೀಂಡಾದು ಸೀಂಡ ಕೂಡಾದು ಎನ್ನೋಡಿ ತನೀ ಹೊಡಿ ನೀನು ಉತ್ತಿನ ಹೊಡಿ ಹೊಡಿ ಹಾಕ್ತಿ ಬಾ ಏನಂತ ಹೇಳ.
ಈ ಕೈ ಕನ್ನಡದ ಆಸ್ತಿ. ಮುಷ್ಟಿ ಕಟ್ಟಿ ಹೊಡೆದೆ ಅಂತ ಹೇಳಿದ್ರೆ ಎದ್ದು ಬಂದ ಇತಿಹಾಸವೇ ಇಲ್ಲ. ನಾರಾಯಣಯ್ಯ
ಎಂತ ಮುಷ್ಟಿ ಕಟ್ಟಿ ಹೊಡಿತೀಯ? ಮುಷ್ಟಿ ಕಟ್ಟಿ ಹೊಡಿತೀಯಲ್ಲ ಆಗಲಿ.
ನಾರಾಯಣಯ್ಯ ನಾರಾಯಣಯ್ಯ ನಾರಾಯಣಯ್ಯ. ಯಾಕಂದ್ರೆ ಈಗ
ನಾರಾಯಣಯ್ಯ, ನಾರಾಯಣಯ್ಯ ಅಲ್ಲ, ನಾರಾಯಣಯ್ಯ.
ನಾರಾಯಣಯ್ಯ ನಾರಾಯಣ ನಾರಾಯಣಯ್ಯ ನಾರಾಯಣಯ್ಯ, ಈಗ ವಿಷಯ ಏನು ಅಂತ ಗೊತ್ತುಂಟಲ್ಲ.
ಹಾ, ನಯ್ಯರ ಅಲ್ಲ, ನಯ್ಯ, ನಾರಾಯಣಯ್ಯ. ಹಾ, ಏನು ಹೇಳು?
ಯಾಕಂದ್ರೆ ಈಗ ವಂಶಿ ಊಟ ಮಾಡ್ತಿಲ್ಲ. ಯಾಕಂದ್ರೆ ಅವ ಬೆಟ್ಟದಿಂದ ಬಿದ್ದದ್ದು.
ಹೌದೌದು.
ಯಾಕಂದ್ರೆ ಹೆಣ್ಣಿನ ಪ್ರಕರಣ. ಯಾಕಂದ್ರೆ ಈಗ ಊಟ ಕೊಡ್ಲಿಕ್ಕೆ ಹೋಗೋರಿಲ್ಲ. ಯಾಕಂದ್ರೆ ಊಟ ಕೊಡ್ಲಿಕ್ಕೆ ಹೋಗದವ್ರಿಗೆ ಹೊಡಿತಾರೆ. ಯಾಕಂದ್ರೆ ಊಟ ಮಾಡ್ಬೇಕಾ ಬಿಡ್ಬೇಕಂತ ಗೊತ್ತಿಲ್ಲ. ಯಾಕಂದ್ರೆ ಈಗ ನೀವೇ ಹೋಗ್ಬೇಕು. ಯಾಕಂದ್ರೆ ನಿಮ್ಮ ಪೆಟ್ಟಿಗೆ ದೊಡ್ಡದಲ್ಲ. ಯಾಕಂದ್ರೆ ನನಗೆ ಯಜಮಾನರು ನೀವು. ಯಾಕಂದ್ರೆ ನೀವೇ ಹೋಗ್ಬೇಕು, ನಾನು ಹೋಗ್ಲಿಕ್ಕೆ ಆಗುದಿಲ್ಲ.
ಏಯ್ ಏಯ್, ಯಾಕಂದ್ರೆ ಯಾಕಂದ್ರೆ ಎಂತ ಇದೆ ಗೊಳಗೊಳಿಲ್ಲ ಕಾಲ ಬಿಟ್ಟಿದ್ದು.
ಅಲ್ಲ ಅಲ್ಲ, ಯಾಕಂದ್ರೆ ನಾನೇ ಊಟ ಕೊಡ್ಲಿಕ್ಕೆ ಹೋಗ್ತಿದ್ದೆ. ಯಾಕಂದ್ರೆ ನಾನು ಕೊಟ್ಟ ಗಳಿಗೆಯಲ್ಲಿ ಯಾಕಂದ್ರೆ ಅವ್ನು ಸರಿಯಾದ್ರೆ ನಾಳೆ ಕಾಳಿಂಗವ್ರು ನನಗೇನಾದ್ರೂ ಕೊಟ್ರೆ, ಯಾಕಂದ್ರೆ ನನ್ನ ಪೆಟ್ಟಿಗೆ ಮತ್ತು ಮೇಲೆ ಹೋದ್ರೆ, ಯಾಕಂದ್ರೆ ನೀವು ಪೆಟ್ಟಿಗೆ ಮತ್ತು ಮೇಲೆ ಹೋಗ್ಬೇಕು.
ಹಾ ಹಾ, ನೀನು ನಿಜವಾಗಿ ನೀ ಹೇಳುವುದು ಸರಿಯೇ.
ನನಗೊಂದು ಆಸೆ ಉಂಟು, ನಿಮ್ಗೊಂದು ದೊಡ್ಡ ಪೆಟ್ಟಿಗೆ ಮಾಡಿ 6 ಅಡಿ 3 ಅಡಿ ಪೆಟ್ಟಿಗೆ ಮಾಡಿ ಮೂರು ಬದಿ ಕನ್ನಡಿ ಹಾಕಿ ಬಂದವರೆಲ್ಲ ನಮಸ್ಕಾರ ಮಾಡಿ ಹೋಗ್ಬೇಕು.
ಏನು? ನನಗೆಂತ ಕೊಂಡ ತೆಗೆದು ಹುಗಿತೀರ ನನ್ನ? ಏನು ಮಾತಾಡ್ತೀಯ?
ಅಲ್ಲ ಅದಲ್ಲ, ನೀವು ಯಜಮಾನ್ರು ನಮ್ಗೆ.
ನಾನು ಯಾರ ಗೊತ್ತುಂಟಲ್ಲ.
ಹೌದು.
ನೀನು ಹೇಳುವುದು ಸರಿಯೇ. ಒಂದು ವೇಳೆ ಮಹಾರಾಜರ ಮಗ ನಾನು ಊಟ ಕೊಟ್ಟು ಗುಣಮುಖ ಆದ್ರೆ, ಒಂದೇ ಸಲ ನನ್ನ ಪೆಡ್ಕಿ ಮೇಲೆ ಹೋದ್ರೆ,
ಆದ್ರೆ ನೀವು ಮೇಲೆ ಹೋದ್ರೆ, ನೀವು
ನೀವು ಮೇಲೆ ಹೋದ್ರೆ ಅಂದ್ರೆ ಮೇಲೆ ಹೋದ್ರೆ ಕೊನೆಗೆ ಏನಾದರೂ ಸರಿ ಆಗ್ಲಿಲ್ಲ ಅಂದ್ರೆ ಕೊನೆ ಅಡ್ಡಿ ಪೆಡ್ಕಿ ಬಂದ್ರೆ
ಅಲ್ಲ ಪೆಟ್ಟಿಗೆ ಪೆಟ್ಟಿಗೆ ಹಾ ಹಾ ಅಲ್ಲ, ಇದ್ದ ಜಾಗಕ್ಕೆ ಏನು ಕೊರತೆ ಇಲ್ಲ, ಇದ್ದ ಜಾಗಕ್ಕೆ ಕೊರತೆ ಇಲ್ಲ. ಹಾಗಾಗಿ ಈಗ ಹೋಗುವುದಲ್ಲ, ಈಗ ಹೋದ್ರೆ ಆಗ್ಲಿಕ್ಕಿಲ್ಲ, ಒಂದು ವೇಷ ಮಾಡ್ಕೊಂಡು ಹೋಗು.
ಇದಕ್ಕೆ ಕೊರತೆ ಇಲ್ಲ. ಮತ್ತೆ ನೋಡು ನೋಡು ನೋಡು, ಏನು ಮಾಡುವ, ಏನು ಮಾಡ್ತೇವೆ, ನನ್ನ ಪೂಜೆ ಮಾಡ್ತೇನೆ ಅಂತ ಅಡ್ಡಿಲ್ಲ. ನಾರಾಯಣ ತೆರೆ ಇದೆ ಬರ್ಮ.
ಹಾ ನೋಡಿ, ನಿಮಗಾಗಿ ತಗೊಂಡು ಬಂದದ್ದು ಇದು ತೆಕ್ಕಟ್ಟೆ ಗಣೇಶ, ಗಣೇಶ ತೆಕ್ಕಟ್ಟೆ ಗಣೇಶ.
ಎಂತ ಎಂತ ಗಣೇಶ ಅಂತಂದ್ರೆ ಎಂತ ನನಗೆ ಎಂತ ದರ್ಶನ ಇತ್ತಲ್ಲ, ಪಟ್ಟಿಗಿಟ್ಟದ ಇತ್ತಲ್ಲ.
ಹೌದೌದು, ಇದು ಒಳಮೈ ಯಾವ್ದು ಹೆರ್ಬೆ ಯಾವ್ದು ಬರ್ರೆ?
ಯಾವುದೋ ಮೈ ಮೇಲೆ ತೆಗೆಯದ.
ಯಾಕಂದ್ರೆ ನೀವೊಂದು ಸ್ತ್ರೀವೇಷ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು.
ಹಾ
ಯಾಕಂದ್ರೆ ನಿಮ್ಮ ಮುಖ ಅಂತ ಹೇಳಿದ್ರೆ ಹಾಗುಂಟು.
ಹಾ ಹೇಗುಂಟು?
ಮುಖ ಅಂತ ಹೇಳಿದ್ರೆ ಈ ತೋತಾಪುರಿ ಮಾವಿನ ಹಣ್ಣು ಗೋಲ್ಟ್ ಉಜುಬಿ ಬಿಟ್ರೆ ಹೇಗಿರ್ತದೆ ಆ ರೀತಿ ಆಕಾರ
ಏನ ತೋತಾಪುರಿ ಮೈನಲ್ಲಿ ಬೋಲ್ಟ, ಏನ ಬೋಲ್ಟ್ ಹಾಕ್ಸಿ ಬಿಟ್ಟಯ್ಯ ಸುಮ್ಮನೆ
ಚೀಂಬಿ ಬಿಡಿ ಆ ರೀತಿ ಆಕಾರದ ಮುಖ ಅಂತ ಹೇಳುದು. ಅಷ್ಟು ಚಂದ ಮುಖ ಇರುವಾಗ ಸ್ತ್ರೀವೇಷ ಮಾಡಿದ್ರೆ ಎಷ್ಟು ಚಂದ ಆಗ್ಬೋದು ಗೊತ್ತಾ?
ಬೇಡದ್ದೆಲ್ಲ ಹೇಳ್ಬೇಡ ನೀನು. ಹಾಗೆ ನಾನು ಮತ್ತೆ ಸಿರಿವೇಷ ಮಾಡೋದು ಕಷ್ಟ ಮರೆ.
ಹೌದಾ? ಅದು ನಾನು ಮಾಡಿಬಿಡ್ತೇನೆ, ನೀವು ಅದನ್ನು ತಲೆ ವಿಷ ಮಾಡ್ಕೊಳ್ಬೇಡಿ.
ಸೀರೆ ಕಾಲಾಡಿಸೋದು ದೊಡ್ಡದಾಗಲಿ.
ಹೌದಾ, ತಲೆ ವಿಷ ಮಾಡ್ಕೊಳ್ಬೇಡಿ. ಶ್ರೀವೇಷ ಅಂತ ಹೇಳಿದ್ರೆ ಅಂತಿಂತ ಸ್ತ್ರೀವೇಷ ಅಲ್ಲ.
ಅಯ್ಯ ನಿಧಾನ ನಿಧಾನ.
ನೀವು ತಿರುಗಬೇಡಿ ಮರ್ರೆ.
ಎಂತ ಮರ ಒಳ ತಿರಿ ಹುಲ್ಸುತ್ತಾಗಿತ್ತಲ್ಲ ಮರ ನೀನು.
ಸ್ತ್ರೀವೇಷ ಮಾಡುವಂತ ಹೇಳಿದ್ರೆ ಹಾಗೆ.
ಎಂತ ಇದೆ ಅವು ಅಕ್ಕಿ ಮುಡಿ ಕೊಡದಾಗಿತ್ತು
ಈಗ
ನಾವು ಮಾಡ್ತಾ ಇದೆ ಇದೆಲ್ಲ ಬೇಕು. ಕಿರಿವೇಷ ಕಷ್ಟ ಇರ್ತದೆ ಇವತ್ತು ಗೊತ್ತಾಗ್ತದೆ ಮರ.
ಹೌದಾ? ಸ್ತ್ರೀವೇಷ ಕಷ್ಟ ಅಂತ ಹೇಳಿ ನೋಡಿ, ಸಾಕು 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 ಸಾಕು. ಒಂದೆರಡು ಗುಂಬಳಕಾಯಿ ಬೇಕಲ್ಲ, ಎರಡು ಅಡಿಕೆ ಆದ್ರೂ ಸಾಕು.
ಎಂತ ನಾನೆಂತ ಬಲಿ ಕೊಡೋಕುಂಟ ನಾನು? ಏನ್ ಮಾತಾಡ್ತೀಯ?
ಬೇಡ, ಅದ್ರ ಅಗಲೇ ಬೇಡ. ಹಾ
ಹಾ
ಹಾ, ಇದು ನೋಡಿ, ಈಗ ಪಡುಕೇರಿ ಬಾಯಮ್ಮ. ಹೌದೌದೌದು, ಈಗ ಒಳ್ಳೇದಾಯ್ತು. ಆಹಾ, ಏನು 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 ಚಂದ, ಏನು ಚಂದ.
ಮಾಮ ಬಾರೋ.
ಇದು ರಗಳಿ ಆಯ್ತಾ? ಸ್ತ್ರೀವೇಷ ಮಾಡಿ ನಮಗೆ ರಗಳಿ ಆಯ್ತಾ ಅಂತ ಹೇಳಿ. ಹೌದೌದು, ನಿಮ್ಮ ಕುಟುಂಬದವ್ರು ತುಂಬ ಜನ ಇದ್ರೆ ಅವಾಗ.
ನಮ್ಮ ಕುಟುಂಬದಲ್ಲಿದ್ದರೆ ಮತ್ತೆ ಜಾತ್ರೆ ಆಗುದು ಗೊತ್ತಾ?
ಅಲ್ಲ, ಈಗ ನೀವು ಅಲ್ಲಿ ಹೋಗುದು ಹೇಗಂತ ಬೇಕಲ್ಲ?
ಅಲ್ಲಿ ಹೋಗುದಲ್ಲ, ನಡೆಯುವುದಲ್ಲ.
ಹಾ ಹಾ ಹಾ, ನಡ್ಕೊಂಡು ಹೋಗುದು ಹೇಗೆ ಬೇಕಲ್ಲ? ಅಲ್ಲ, ನೀವು ಹಾರಾರಿ ಹೋಗೋದು ನೋಡಿದ್ರೆ ಈ ಹೆಂಗಸರು ಗ್ಯಾಂಟ್ ನೋಡಿದೆ ಹಾರದೆ
ಎಂತ ಕೆಟ್ಟ ತೊಳೆದಿಲ್ಲ ನಂಗೆ.
ಅದಲ್ಲ, ಹೋಗುದು ಹೆಂಗಸರು ಹೋಗುದು ಗೊತ್ತಿಲ್ಲ ಹೇಗಂತೇಳಿ ನೋಡಿ. ಮತ್ತೇನು ಆಯ್ತೇನೆ?
ಏ ಪರ್ವ, ನೀನೇ ಶ್ರೀವೇಶ ಮಾಡ್ಬೋದಿತ್ತಲ್ಲ.
ಹಾ, ಅಲ್ಲ, ನಾನು ಶ್ರೀವೇಷ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅಲ್ಲ, ಶ್ರೀವೇಷ ಮಾಡಿ ಅವನಿಗೆ ಊಟ ಕೊಟ್ರೆ ಅವ ಸರಿಯಾದ್ರೆ ನಮ್ಮ ಪೆಟ್ಟಿಗೆ ಮೇಲೆ ಹೋದ್ರೆ ನಿಮ್ಮ ಪೆಟ್ಟಿಗೆ ಕೆಳಗೆ ಬರ್ತದಲ್ಲ ಮತ್ತೆ.
ಅದು ಆಗಲೇ. ಹಾ, ಬಡ್ತಿ ಯಾವತ್ತು ಮೇಲೆ ಹೋಗ್ಬೇಕು.
ಹಾ ಹಾ, ಈಗ ಅಲ್ಲಿ ಹೋಗಿ ಏನ್ ಹೇಳ್ತಾರೆ ಅಂತ ಬೇಕಲ್ಲ.
ಅಲ್ಲಿ ಹೋಗಿ ಅಲ್ಲ
ಹಾ ಹಾ,
ದಡವ ದಡವ ದೋಸೆ ಕೊಡ, ಚಿಕ್ಕವ ಚಿಕ್ಕವ ಚಕ್ಲೆ ಕೊಡ, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರಿ ಹಾಕು ಸೊಪ್ಪು, ನೀ ಮಾಡು ತಪ್ಪು.
ಅದು ನನಗೂ ಗೊತ್ತುಂಟು ನಾನು ಮಾಡೋದು ತಪ್ಪು ಅಂತೇಳಿ. ಹಾಗೆ ಮಾಡದಿದ್ರೆ ಉಪಾಯ ಇಲ್ಲ. ಹಾಗಂದ್ರೆ ನನಗೆ ಹಾಡು ಬರುವುದಿಲ್ಲ ಅಂತೇಳಿ ಅಲ್ಲ.
ಹೌದಾ? ನೋಡುವ.
ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು ಕುಟುಂಬ ಕುಟು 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 ತರ ನನ್ನ.
ಎಂತ ಮರ ಕುಟುಂಬಕ್ಕೆ ಅಂತ ಸದ್ಗತಿ ಸಿಕ್ಕಲಿಯಾ?
ಸದ್ಗತಿ ಸಿಕ್ಕುದಿಲ್ಲ. ನನ್ನ ಕುಟುಂಬ ಮೇಲೆ ಹೋಯ್ತು, ಸದ್ಗತಿ ಸಿಕ್ಕುದು ಹೇಗೆ?
ಎಂತ ಇತ್ತೀಗ?
ನಿಮ್ಮನ್ನು ನೋಡ್ಕೊಂಡು ನೋಡಿ ಅವರೆಲ್ಲ ಒಂದು ರೀತಿ ಮಾಡೋದು ಮುಂದೆ ನೋಡಿ.
ಹೌದಾ? ಎಲ್ಲ ನನ್ನನ್ನು ನೋಡ್ತಾ ಇದ್ರಾ?
ಹೌದೌದು ಹೌದು, ಮಾತಾಡಿ. ಹೌದೌದೌದೌದು.
ಹಾ. ಬಿಲ್ಲು ಬಿಲ್ಲು ಓ ಬಿಲ್ಲು,
ಆ ಇಲ್ವಾ?
ಇಲ್ಲ ಇಲ್ಲ ಬಾಣು, ಚೆನ್ನಾಗಿದ್ದೀನಿ.
ಬಿಡ್ತೀಯ ಹಲ್ಲು? ಮತ್ತೆ ಹೇಗೆಲ್ಲ ಇದೆಯಾ? ಆರೋಗ್ಯದಲ್ಲಿ ಏನು ಸಮಸ್ಯೆ ಇಲ್ಲಲ್ಲ?
ಏನೇನು ಸಮಸ್ಯೆ? ಏನೇನು ಸಮಸ್ಯೆ?
ಏನು ಸಮಸ್ಯೆ ಇಲ್ಲಲ್ಲ? ಹಗಲೆಲ್ಲ ಹೆಚ್ಚು ತಿನ್ನಬೇಡ, ರಾತ್ರಿ ಎಲ್ಲ ತಿನ್ಬೇಡ.
ತಿನ್ನುವುದಿಲ್ಲಪ್ಪ, ಇಲ್ಲಪ್ಪ.
ಇಲ್ಲಪ್ಪ, ಅಲ್ಲ ಅದೆಲ್ಲ ತಿಂತಿದ್ದೆ ಬೇಡ.
ಎಲ್ಲಿ
ಅಲ್ಲ, ಮತ್ತೆಂತ ಹೊಟ್ಟೆಗೆ ತೊಂದರೆ ಮಾಡ್ಕೋಬೇಡ, ಊಟಕ್ಕೆ ಯಾವತ್ತೂ ಸಮಸ್ಯೆ ಮಾಡ್ಕೊಳ್ಬೇಡ, ಆಯ್ತಾ?
ಹೊಟ್ಟೆಗೆ ಏನು ತೊಂದರೆ ಇಲ್ಲ, ಇವತ್ತು ಒಳ್ಳೆ ಊಟ ಆಯ್ತು.
ಕಣ್ಣ
ಏಯ್.
ಅಕ್ಷ ಅಕ್ಷ
ಹಾ, ಅಕ್ಷುವ, ಅಷ್ಟೊಳ್ಳೆ ಹೆಸರುಂಟು ಅಕ್ಷುವ.
ಅಕ್ಷ, ಮತ್ತೆ ಹೇಗಿದ್ಯಾ? ಊಟ ಮಾಡಿದ್ಯಾ? ಹೇಳು ಹೋಗಿ ಊಟ ಮಾಡಿದ್ರೆ ಸರಿ ಅಷ್ಟೇ. ಏನು ಸಮಸ್ಯೆ ಮಾಡ್ಕೊಳ್ಬೇಡ, ಹೊತ್ತಿ ರೊಟ್ಟಿ ತಕೋ. ಏನೇ ಸಮಸ್ಯೆ ಆದ್ರೂ ನನ್ನಲ್ಲಿ ಹೇಳಾಯ್ತಾ? ಸುಜು ಸುಜು, ಏ ಸುಜು.
ಅದು ನಾರಾಯಣಯ್ಯ ಮಾರಿದ್ದು ನಕಲಿ ಮಾಡುದು. ನಾರಾಯಣಯ್ಯ ಮಾರಿವ.
ನೀನ್ ನೋಡ್ತೀರ್ಬೇಕನ್ಸತ್ತೆ ಕಳ್ಳ. ರಾಜ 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 ಹೆಂಗಿರಬೇಕು ಗೊತ್ತಾ ನನ್ನ ರಾಜ ಜೋಕುಮಾರ ನನ್ನ ಚೋರ ಈ ಕಳ್ಳ. ಬಿಸಿ ಬೇಡ, ಬಿಸಿ ಬೇಡ, ಬಿಸಿ ಯಾರಿಗೆ ಮತ್ತೆ ಹೇಳ್ಬೇಡ ಹೇಳ್ಬೇಡ, ಸುಮ್ಮನೆ ಬಿಸಿ ಇರೋದು ಬೇಡ ಅವರಿಗೆ.
ಅವರಿಗೆಲ್ಲ ಇಂಥದ್ದೆಲ್ಲ ಬೇಕಾ?
ಹಾ,
ಮದುವೆ ಆಗ್ತೇನೆ ಅಂತ ಹೇಳಿದ್ರೆ ಸಾಕು, ಸರದಿಯ ಸಾಲಲ್ಲಿ ನಿಂತವರು ಆಚೆ ಹೋಗಿ ಭಾವಚಿತ್ರ ಜಾರಿಸೋದು ನೋಡ್ಬೇಕು ಅವರು.
ಹೌದಾ? ಹಾ, ಪಾಪ ಏನ್ ಮಾಡ್ಲಿಕ್ಕಿಲ್ಲ, ಮೂರು ಜನ ಭಾರಿ ಕಷ್ಟ ಆಗಿತ್ತು ಈಗ.
ಮೂರು ಬೊಬ್ಬರಿ ಒಟ್ಟಾಗಿ.
ಇದ್ಯಾಕ ಎಂತ ಬೇಡಲಿಕ್ಕಿದ್ದ?
ಇದು ಊಟ ಕೊಡ್ಲಿಕ್ಕೆ ಬೇಡುವುದಲ್ಲ, ಬೇಡುವರೆಲ್ಲ ಬೇಡಿ ಆಯ್ತು. ಇದು ಊಟ ಕೊಡ್ಲಿಕ್ಕೆ ತಟ್ಟೆ.
ಊಟ ಕೊಡ್ಲಿಕ್ಕ?
ಹೌದೌದೌದು.
ನನಗೆ ಈ ತಟ್ಟೆ ಕೊಂಡು ನೆನಪಾಯ್ತು ಮರೆ, ಆ ಪುಟ್ಟ ವಿಚಾರ ಭಜನೆ ನೆನಪಾಯ್ತು, ಕೇಳಿಲ್ಲಲ್ಲ?
ಹಾ, ಭಜನೆಯ?
ಹರಿಗುಣಿನಾಡಮ ಹರಿಕೋಡೆದ ಅಜಿಮಾನಿ ಗಿರಿಯ ಕಣಿ ಬಿದಿದ.
ಅಲ್ಲ, ಹರಿಕುಣಿಲಿ ಸರಿ, ಅವ ಅಜ್ಜಿ ಮನೆ ಗಿರಿ ಕಣಿ ಬಿದ್ದ ಹೈಕೊಂಡು ಬಂದ.
ಅಲ್ಲ, ಅಕಳಂತ ಚರಿತ ಮಕ್ಕಳ ಮಂಡಿ ಮಂಡಿ ಪೆಟ್ಟಾಯ್ತಲ್ಲ ಮರ. ಈಗ ನಾನು ಮಂಡಿ ಪೆಟ್ಟಾದಲ್ಲಿ ಸರಿ ಮಾಡಿದ ಕಡೆ ನಿನಗೆ ಮಂಡಿ ಪೆಟ್ಟಾಯ್ತಲ್ಲ ಹೊರ. ಎಂತ ಈಗ ಎಂತ ಈಗ ಮೊದಲಲ್ಲಿ ಹಾ ಇದು ಸರಿಯಲ್ಲ.
ಅಜ್ಜಿ ಎಂತ ಬರರೆ ಮಕ್ಕಳಂಕ ಚರಿತ ಮಕ್ಕಳು ಮಾಡಿ ತರಿತ ನನ್ ಮಂಡಿ ಹೊಡೆದಾಕ್ರಲ್ಲ ಅವರು.
ಅಕಳಂತೆ ನೀ ಸರಿಯಲ್ಲ ಅಂತ ಹೊಡೆತೆ.
ಅದೆಲ್ಲ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಏನಲ್ಲ, ಸಮಸ್ಯೆ ಮಾಡ್ಕೋಬೇಡ.
ಊಟ ಕೊಡಿ, ಊಟ ಕೊಡಿ.
ಊಟ ಕೊಡ್ತೆ, ಹಾಗಾದ್ರೆ ಹೋಗ್ಬೇಕಲ್ಲ, ಹೋಗುವಾಗ ಹಾ ಒಂದು ಹಾಡು ಹೇಳಕ್ಕಂತ ಹೋಗ್ತೆ.
ಹಾಂ ಹಾಂ, ಹೋಗುವಾಗ ಹಾಡ.
ಹಾ ಡಿಡಿಯಾಡ್ಯಾರ ರಂಗ ಡಿಡಿಯಾಡ್ಯಾರ ಡಿಡಿಯಾಡ್ಯಾರ ರಂಗ ಡಿಡಿಯಾಡ್ಯಾರ
ಹಾಂ ಹಾಂ, ಬೇಡ,
ಡಿಡಿಕ್ಕೆ ಆಗ್ತೀಯ.
ಕೊಡದೆ ಬರಬೇಡಿ, ಕೊಡದೆ ಬರಬೇಡಿ.
ಅಯ್ಯೋ ಕೊಟ್ಟೆ ಬರ್ತೆ, ಯಾಮತ್ತೇನು ಸಮಸ್ಯೆ ಆಗುದಿಲ್ಲ.
ಆಗೋದು ಆಗೋದು.
ಡಿಡಿಯಾಡ್ಯಾನ ರಂಗ.
ಏ ಪರಮ, ಅವನಿಗೆ ಹೆಣ್ಣು ವೇಷ ಮಾಡಿ ಯಾಕೆ ಕಳಿಸಿದ್ಯಾ?
ಓ, ಹೆಣ್ಣು ವೇಷವೇ ಯಾಕೆ ಮಾಡಿದಂದ್ರೆ ಆ ವಂಶಿಗೆ ಹೆಣ್ಣು ಮಕ್ಕಳನ್ನು ಹೆಂಗಸರನ್ನು ನೋಡಿದ್ರೆ ಆಗುದಿಲ್ಲಲ್ಲ.
ಯಾಕೆ ಮಾಡಿದೆ? ಹೌದಾ?
ಈಗ ಅಲ್ಲಿ ಡಿಡಿಕ್ಕ ಶುರುವಾಗ್ತದೆ. ಈಗ ನನಗೆ ಆಗ್ಬೇಕಂತ ಮನಸ್ಸುಂಟು. ಹಾಗೆ ಹಾ, ಮಂಡೆ ಬೇಕು, ಮಂಡೆ ಹಾಗಾಗ್ಬೇಕಂತ ಮನಸ್ಸುಂಟು.
ಸರಿ ಬುಡುಗಿ ಬೀಳ್ತದೆ.
ಹಾ,
ಬೆಚ್ಚಿ ಬೆದರುತ್ತ ನಾಡಿಯು ಬೆದರುತ್ತ ನಾಡಿ ಬೆದರುತ್ತ ನಾಡಿ.
ಅಯ್ಯ ನಾರಣಯ್ಯ ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ತಿಂದರೋ ತಿಂದರೋ ಪೆಟ್ಟು ತಿಂದರು.
ಅಯ್ಯೋ ಪಾಪಿ ಮಗನೇ, ಓಡಿಸ್ತೀಯಲ್ಲ ನನಗೆ ಊಟ ಕೊಟ್ಟು ಒಳ್ಳೆ ನೀನು ಹೋಗದೆ ನನ್ನನ್ನು ಕಳಿಸಿ ನನಗೆ ಓಡಿಸ್ತೇನೆ.
ನಾರಾಯಣ
ನೀನು ನಾಳೆಯಿಂದ ಕಿತ್ತು ಬಿಸಾಕ್ತೇನೆ ನೋಡ.
ನಾರಾಯಣ
ನಾನು ಯಾರು? ಅಡುಗೆ ಯಜಮಾನ, ಯಜಮಾನ ಮಾಡ್ತೇನೆ.
ಏ ಪರ್ಮ, ಏನಾಣಿ ಎಂತದು ನಿಮ್ಮದು ಗುಸು ಗುಸು ಪಿಸು ಪಿಸು?
ದಿಡಿಕ್ಕ
ಬಾರಿಸ್ಬಿಡ್ತೇನೆ ಈಗ. ಅರಮನೆಯಲ್ಲಿ ಏನೇ ನಡೆದ್ರು ವಿಷಯ ನನಗೆ ಗೊತ್ತಾಗ್ಬೇಕು.
ಹೌದಮ್ಮ.
ಏನಾಯ್ತು?
ದಿಡಿ.
ಅಮ್ಮ, ಇವ ನಿಮ್ಮ ಅಣ್ಣನಿಗೆ ಮಂಡೆ ಪೆಟ್ಟಲ್ಲ ಗೊತ್ತುಂಟಲ್ಲ?
ಹಾ, ಗೊತ್ತುಂಟು. ಹೌದು.
ನಿಮ್ಮ ಅಣ್ಣನಿಗೆ ಮಂಡೆ ಪೆಟ್ಟ ನನ್ನಲ್ಲಿ ಊಟ ಕೊಡು ಅಂತ ಕಳಿಸಿಕೊಟ್ಟ.
ಹ್ಮ್ ಹ್ಮ್ ಹಾ
ನೀವು ಹೋದ್ರೆ ಸರಿ ಆಗ್ತದೆ, ನಿಮ್ಮ ಬೆಡ್ಕಿ ಮೇಲೆ ಹೋಗ್ತದೆ ಅಂದ. ಸ್ವಲ್ಪ ಹೊತ್ತು ನಿಮ್ಮ ಅಣ್ಣನ ಜೊತೆ ನಾನು ಮೇಲೆ ಹೋಗ್ತಿದ್ದೆ.
ಹ್ಮ್ ಏನದ ಸೀರೆ ಯಾರ್ದದು?
ಸರಿ, ಸೀರೆ ನಿಮ್ಮದೇ ಕೋಣೆಯಲ್ಲಿ ಇತ್ತು ಪಟ್ಟಿ ಸೀರೆ.
ನನ್ನ ಸೀರೆ ಉಟ್ಕೊಂಡು ಅಣ್ಣನ ಎದುರುಗಡೆ ಹೋದದ್ದ?
ಹೌದಾ?
ನಿನ್ನ ಮುಖಕ್ಕೆ ಮತ್ತೆ ಸ್ತ್ರೀ ವೇಷವಾ?
ನಂದು ಮತ್ತೆ ಹೀಗೆ ಎಂತ?
ನೀವಿಬ್ರು ಯಾಕೆ ಕಷ್ಟಪಡುದು?
ಮತ್ತೆ
ನಮ್ಮನೇಲಿ ಕೆಲಸ ಮಾಡೋದಕ್ಕಾಗಿ ಒಬ್ಬಳಿಲ್ವಾ ಲಾವಣ್ಯ?
ಯಾರು? ಹಾ, ಪಾಪ, ಮೊನ್ನೆ ಮೊನ್ನೆ ಬಂದದಷ್ಟಮ್ಮ, ಅವಳಿಗೆ ಏನು ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ.
ಪಾಪ ಪಾಪ ಅಂತ ತಲೆ ಮೇಲೆ ಕುಳ್ಳಿರಿಸ್ಕೊಳ್ಳಿ, ಆಮೇಲೆ ಅವಳ ಬಗ್ಗೆ ಎಲ್ಲ ಗೊತ್ತಾಗ್ತದೆ.
ಹಾ
ಏಯ್ ಪಾಪ ಅಂದ್ರೆ ನಿನ್ನ ದೊಡ್ಡಪ್ಪನ ಮಗಳ, ನಿನ್ನ ಚಿಕ್ಕಪ್ಪನ ಮಗಳ ಅಲ್ಲ ಅಲ್ಲ, ಸುಮ್ಮನೆ ಮಾತಾಡುದಯ್ಯ.
ಹಾ ಹಾ.
ನೋಡ್ಕೊಂಡು ಬಾ ಹೋಗು. ಏ ಲಾವಣ್ಯ, ಎಲ್ಲಿದ್ದಿ ಎಷ್ಟೊತ್ತು?
ಹಾ
ಒಳಗಡೆ ಕುಳಿತಿದ್ದೆ. ಒಳಗೆ ಕುಳಿತಿದ್ಯಾ? ಮೈ ತುಂಬಾ ಆಭರಣ ತೊಟ್ಟು ಒಳಗಡೆ ಕುಳಿತುಕೊಳ್ಳೋದಕ್ಕೆ ಹೇಳಿದಲ್ಲ ನಿನಗೆ.
ಅದು ಮಾರಾಯ್ತು.
ಕೆಲಸ ಮಾಡ್ಬೇಕು, ಅದ್ರಲ್ಲೂ ಅಣ್ಣನ ಸೇವೆ ಮಾಡ್ಬೇಕು. ರಾತ್ರಿ ಆಗುತ್ತಾ ಬಂತು, ಅಣ್ಣ ಹಸಿದಿದ್ದಾನೆ, ಊಟ ಕೊಟ್ಟು ಬಾ.
ಊಟ ಕೊಡು.
ಇನ್ನು ಒಂದು ಮಾತಾಡ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಮಾತಾಡೋದು ಹೆಚ್ಚಾಯ್ತು ಈಗ.